ಭಾರತ್ ಮಾತಾ ಕಿ. ರೈತ ಪರ ಹೋರಾಟಕ್ಕೆ ನಮ್ಮ ಭೂಮಿ. ಆತ್ಮೀಯ ನನ್ನೆಲ್ಲ ರೈತ ಬಂಧುಗಳೇ, ಗಣ್ಯಮಾನ್ಯರೇ, ನಾಗರಿಕ ಬಂಧುಗಳೇ, ತಾಯಂದಿರೇ, ಗಣ್ಯಮಾನ್ಯರೇ, ಏನೊಂದು ನಮ್ಮ ಭೂಮಿ ನಮ್ಮ ಹಕ್ಕು ಈ ಹೋರಾಟದಲ್ಲಿ ತಾವೆಲ್ಲರೂ ಭಾಗಿಗಳಾಗಿದ್ದೀರಾ. ಇವತ್ತಿನ ಈ ಸಾರ್ವಜನಿಕ ಸಭೆಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ BY Vijayendra ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನ ಬೀದರಿಂದ ಇವತ್ತು ಪ್ರಾರಂಭ ಮಾಡುವಂತದ್ದಾಗಿದೆ. ಹಾಗೆ ಇದೇ ಸಂದರ್ಭದಲ್ಲಿ ಮಾಜಿ ಸಚಿವರಾಗಿರುವಂತಹ ಶ್ರೀರಾಮ್ ಅವರು, ಪ್ರಭು ಚವ್ಹಾಣ್ ಅವರು, ಭೈರತಿ ಬಸವರಾಜ್ ಅವರು, ನಿರಾಣಿ ಅವರು, ನಮ್ಮ ಇನ್ನೆಲ್ಲ ಗಣ್ಯಮಾನ್ಯರಿದ್ದಾರೆ. ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಸೋಮನಾಥ್ ಅವರು ಮತ್ತು ಇವತ್ತಿನ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನನ್ನ ಆತ್ಮೀಯ ಸ್ನೇಹಿತರಾಗಿರುವಂತಹ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಂಡಾಲೆ ಅವರೇ, ಹಾಗೂ ಶರಣು ಸಂಗಣ್ಣವರೇ ಮತ್ತು ಸಿದ್ದು ಪಾಟೀಲ್ ಅವರೇ, ಪ್ರಭು ಚವ್ಹಾಣ್ ಅವರೇ ಮತ್ತು ಬಾಚಿರಾವ್ ಮೂಳೆಯವರೇ, ಇನ್ನೆಲ್ಲ ನಮ್ಮ ರಘುನಾಥ್ ಮಂಕಪ್ಪನವರೇ, ಬಸವರಾಜ್ ಮತ್ತಿಮೂಡವರೇ, ಎಲ್ಲ ನಮ್ಮ ಗಣ್ಯಮಾನ್ಯರೆಲ್ಲರೂ ಇದರ ವೇದಿಕೆ ಮೇಲೆ. ಆತ್ಮೀಯರೇ, ಬಹಳ ಮುಖ್ಯವಾಗಿ ಏನೊಂದು ವಕ್ಫಿನ ವಿಚಾರದಲ್ಲಿ ಸ್ವಾತಂತ್ರ್ಯ ಪೂರ್ವ, ಸ್ವಾತಂತ್ರ್ಯ ನಂತರ, ಸ್ವಾತಂತ್ರ್ಯ ಪೂರ್ವದಲ್ಲೂ ಈ ವಕ್ಫ್ ಅನ್ನುವಂಥದ್ದು ನಮ್ಮ ಇಡೀ ಸಮಾಜವನ್ನ ಕಾಡ್ತಿದ್ದಂತ ಒಂದು ವಿಚಾರ. ಸ್ವಾತಂತ್ರ್ಯ ಬಂದ ನಂತರನು ಎಲ್ಲೋ ಒಂದು ಕಡೆ ಸ್ವಾತಂತ್ರ್ಯ ಬಂದಿದೆ, ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಒಂದು ಸಂವಿಧಾನದಲ್ಲಿ ನಾವೆಲ್ಲರೂ ನೆಮ್ಮದಿಯಾಗಿರ್ಬೋದು, ನಮ್ಮ ಹಕ್ಕನ್ನು ನಾವು ಕಾಪಾಡ್ಕೋಬಹುದು ಅನ್ನುವಂತ ಒಂದು ಸ್ಪಷ್ಟತೆಯನ್ನು ನಾವು ತಿಳ್ಕೊಂಡಿದ್ದು. ಆದ್ರೆ ಈ Congress ಪಕ್ಷ ತಮ್ಮ ಏನೊಂದು ದ್ವಂದ್ವ ನೀತಿ, ಯಾವ ಒಂದು ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡಬೇಕು, ಯಾವ ಒಂದು ವಕ್ಫಿನ ವಿಚಾರದಲ್ಲಿ ಸಂವಿಧಾನದಲ್ಲಿ ಯಾವುದೇ ಒಂದು ಉಲ್ಲೇಖ ಆಗಿಲ್ಲ ಅಂತ ಉಲ್ಲೇಖವಾದಂತ ಒಂದು ವಕ್ಫ್ ಎಲ್ಲಿಂದ ಒಂದು ಅಧಿಕಾರವನ್ನು ಪಡೆದಿದೆ? ಏನೊಂದು ಸಂವಿಧಾನದಲ್ಲಿ ಮೂರು ಅಂಗಗಳಿದೆ, ಮೂರು ಅಂಗಕ್ಕೂ ಅದರದೇ ಆದಂತಹ ಜವಾಬ್ದಾರಿಗಳಿದೆ. ಆದರೆ ವಕ್ಫಿಗೆ ಏನಿದೆ, ವಕ್ಫ್ ಬೋರ್ಡಿಗೆ ಎಲ್ಲಾ ರೀತಿಯಾದಂತಹ ಅಧಿಕಾರ ಒಂದು ಬೋರ್ಡ್ಗೆ ಕೊಟ್ಬಿಟ್ಟಿದ್ದಾರೆ ಎಲ್ಲ ರೀತಿಯಾದಂತಹ ಸರ್ವಾಧಿಕಾರ. ಇದನ್ನು ಕೊಟ್ಟಿರೋದು ಏನಾದ್ರು ಒಂದು ಸದ್ಬಳಕೆ ಮಾಡ್ಕೊಳ್ಳಿ. ಆದರೆ ಈ ಸದ್ಬಳಕೆಯನ್ನು ಮಾಡದೆ ನಮ್ಮ ಅಮಾಯಕ ರೈತರ, ಬಡವರ, ಮಠಾಧೀಶ, ಮಠದ ಹಾಗೂ ಇತರ ದೇವಾಲಯಗಳ ಜಮೀನನ್ನು ಕಬಳಿಸುವಂತ ಕೆಲಸಗಳನ್ನ ಇವತ್ತು ವಕ್ಫ್ ಬೋರ್ಡ್ ಮೂಲಕ ಆಗಿರುವಂತದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂತ ಒಂದು ವಿಚಾರ. ಹಾಗಾಗಿ ಇತಿಹಾಸದಲ್ಲಿ ಇವತ್ತೇನು ಹಲವಾರು ವರ್ಷಗಳಿಂದ ಈ ರೀತಿ ಕಬಳಿಕೆಯನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಏನೊಂದು 1974ರ ವಕ್ಫ್ ಬೋರ್ಡಿನ ಒಂದು ಗೆಜೆಟ್ ನೋಟಿಫಿಕೇಶನ್ ಪ್ರಕಾರವಾಗಿ ಈ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಎಲ್ಲ ಹೆಚ್ಚು ಕಡಿಮೆ ನಮ್ಮ ಅಮಾಯಕ ರೈತರ, ಮಠಾಧೀಶರ, ದೇವಾಲಯ, ಇತರ ಬಡವರ ಜಮೀನನ್ನ ಅವರ ಒಂದು ಪಟ್ಟಿ, ಗೆಜೆಟಿನ ಪಟ್ಟಿಯಲ್ಲಿ ಸೇರಿಸ್ಕೊಂಡಿದ್ದಾರೆ. ಆ ಸೇರ್ಕೊಂಡು ಯಾರಿಗೂ ಏನು ಗೊತ್ತಿಲ್ಲ, ಯಾವ ರೀತಿ ಈ ಜಮೀನು ವಕ್ಫ್ ಬೋರ್ಡಿಗೆ ಬಂದಿದೆ ಅನ್ನುವಂಥ ಪ್ರಶ್ನೆಗೆ ಉತ್ತರವಿಲ್ಲದೆ ಏಕಾಏಕಿ ಆ ಪಟ್ಟಿಯಲ್ಲಿ ಸೇರಿಸಿಕೊಂಡು ಇವತ್ತು ಆ ಜಮೀನುಗಳನ್ನ ವಶಪಡಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡಕ್ ಹೊರಟಾಗ ನಾವು ನಿಜವಾಗ್ಲೂ ಆಗ ಎಚ್ಚರಗೊಂಡಿದ್ದೀವಿ. ನಮ್ಮ ಜಮೀನು ಏನಾಗಿದೆ, ಯಾರ ಹೆಸರಿನಲ್ಲಿದೆ ಅನ್ನೋದನ್ನು ನಾವು ನೋಡ್ಕೊಂಡಿರಲಿಲ್ಲ. ನಮ್ಮ ಹೆಸರಿನಲ್ಲಿ ಇಟ್ಟು ಈಗ ಇದ್ದಕ್ಕಿದ್ದ ಹಾಗೆ ಈ ಒಂದು Congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು.